ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಗ್ರಾಮ ಹಿಂದೂ ಮಹಾಗಣಪತಿ ಕಾಮನಕಟ್ಟೆ ಗೆಳೆಯರ ಬಳಗದಿಂದ ರಸ್ತೆ ಅಭಿವೃದ್ಧಿ, ಯುವಕರ ಮಾದರಿ ಕಾರ್ಯಕ್ಕೆ ಜನ ಮೆಚ್ಚುಗೆ. ಇದು ರಾಜ್ಯ ಸರ್ಕಾರ ಮಾಡಬೇಕಾಗಿದ್ದ ಕೆಲಸ. ಹತ್ತಾರು ಬಾರಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ತಮ್ಮೂರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ದುರಸ್ತಿ ಮಾಡಿ ಎಂದು ಜನರು ಹೇಳುತ್ತಲೇ ಇದ್ರು. ಕ್ಯಾರೆ ಎನ್ನದ ಜನಪ್ರತಿನಿಧಿಗಳು. ಆದರೆ ಯಾರೂ ಕೂಡ ಹೊಸ ರಸ್ತೆ ನಿರ್ಮಾಣವಾಗಲಿ ಒಂದು ಗುಟ್ಟಿ ಮಣ್ಣು ಕೂಡ ಹಾಕಿಸಿರ್ಲಿಲ್ಲ ಎಂಬುದೇ ವಿಪರ್ಯಾಸ. ಹೀಗಾಗಿ ವಾಹನ ಸವಾರರು ಪ್ರತಿನಿತ್ಯ ಪರದಾಡ್ತಾ ಇದ್ರು. ಆದರೆ ಇದೀಗ ಗ್ರಾಮದ ಹಿಂದೂ ಮಹಾಗಣಪತಿ ಕಾಮನಕಟ್ಟೆ ಗೆಳೆಯರ ಬಳಗದಿಂದ ಯುವಕರು ಹಾಗೂ ಜನರೇ ರಸ್ತೆ ದುರಸ್ತಿ ಕೆಲಸ ಆರಂಭಿಸಿದ್ದಾರೆ. ಗಣಪತಿ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಸಮಯದಲ್ಲಿ ಡಿಜೆಗೆ ಬಳಸುವ ಹಣವನ್ನ ರಸ್ತೆ ರಿಪೇರಿಗೆ ಬಳಸಿಕೊಳ್ಳುವ ಮೂಲಕ ಯುವಕರ ಮಾದರಿ ಕೆಲಸಕ್ಕೆ ಗ್ರಾಮಸ್ಥರು ಸಾಥ್ ನೀಡಿದ್ದಾರೆ. ಈ ಕಾರ್ಯದಿಂದ ಜನಪ್ರತಿನಿಧಿಗಳಿಗೆ ಹಾಗೂ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಇರಿಸು ಮುರಿಸು ತಂದಿದೆ. ಆದರೆ ಗಣಪತಿ ಸಂಘದ ಯುವಕರ ಈ ಕಾರ್ಯ ಜಿಲ್ಲೆಯಾದ್ಯಂತ ಜನಮೆಚ್ಚುಗೆಗೆ ಪಾತ್ರವಾಗಿದೆ.
ಕಾಮನಕಟ್ಟಿ ಗೆಳೆಯರ ಬಳಗ ಅಚ್ಚುಮೆಚ್ಚಿನ ಕೆಲಸ ಮಾಡಿದ್ದು ಕೊಪ್ಪಳ ಜನತೆ ಬಹಳ ಮೆಚ್ಚುವ ಕೆಲಸವಾಗಿದೆ. ಏನಪ್ಪಾ ಅಂದ್ರೆ, ಕೊಪ್ಪಳ ಜಿಲ್ಲೆಯ ಕಿನ್ನಾಳ ತಾಲೂಕಿನ ಕಾಮನಕಟ್ಟಿ ಗೆಳೆಯರ ಬಳಗ ಗಜಾನನ ಇಟ್ಟಿದ್ದಾರೆ. ಅದು ಗಜಾನನ ಇಟ್ಟಿರ್ತಕ್ಕಂಥ ಒಂದು ಫಂಡ್ ಕಲೆಕ್ಟ್ ಮಾಡ್ತಾರಲ್ಲ, ಅದು ಫಂಡ್ ಕಲೆಕ್ಟ್ ಮಾಡಿದ್ದನ್ನು ಕಿನ್ನಾಳ್ ರಸ್ತೆ ದುರಸ್ತಿ ಮಾಡಬೇಕೆಂದು ಪಣ ತೊಟ್ಟು ಆ ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಇಷ್ಟು ದಿವಸದಿಂದ ಜನಪ್ರತಿನಿಧಿಗಳು, ಅಧಿಕಾರಿಗಳಾಗಲಿ, ಯಾವೊಬ್ಬ ಜೈ ಕೂಡ ಆ ಕಾಮಗಾರಿ ಮಾಡಬೇಕಂತ ಲಕ್ಷ್ಯ ತೋಳಿಲ್ಲ, ಒಂದು ಕೊಟ್ಟಿ ಮಣ್ಣು ಕೂಡ ಹಾಕಲಿಲ್ಲ. ಹೀಗಾಗಿ ಯುವಕರು ಆ ರಸ್ತೆ ಮಾಡೋಣ, ನಮ್ಮ ಊರಿಗೆ ಇಲ್ಲಿ ಅಡ್ಡಾಡ್ತಕ್ಕಂಥ ವೃದ್ಧರಿಗೆ, ಮಹಿಳೆಯರಿಗೆ ಅನಾನುಕೂಲ ಆಗುತ್ತಂತಂದು ಆ ರಸ್ತೆ ಸುಧಾರಣೆ ಮಾಡೋದರಲ್ಲಿ ಮುಂದೆ ಬಂದಿದ್ದಾರೆ. ಅವರಿಗೆ ಸಹಕಾರ, ಸಹ ಬಾಳ್ವೆ ಅವರಲ್ಲಿ ಎಲ್ಲರಿಗೂ ನಾವು ಗ್ರಾಮಸ್ಥರು ಮತ್ತು ಟ್ಯಾಕ್ಟ್ರಿ ಮಾಲಕರು, ಆಟೋ ಚಾಲಕರು ಎಲ್ಲರೂ ಅವರಿಗೆ ಕೋಆಪರೇಷನ್ ಕೊಡೋಣ ಅಂತ ನಾನೊಂದು ಕಳಕಳಿಯ ಮನವಿ.
ನಿಮ್ಮ ಹೆಸರು ಸರ್?
ವೀರಯ್ಯ ಹಿರೇಮಠ ಅಂತ.
ಸರ್, ಹೇಳಿ ನಿಮ್ಮ ಹೆಸರು.
ಸರ್, ರಾಘವೇಂದ್ರ ಮಡಿವಾಳ ಅಂತೇಳಿ ಕಿನ್ನಾಳ ಗ್ರಾಮದವರು. ಕಾಮನಕಟ್ಟೆಯ ಯುವಕ ಮಿತ್ರ ಮಂಡಳ ಏನಂತ ಇದ್ದಾರಲ್ಲ, ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ನಮ್ಮ 10 ವರ್ಷದಿಂದ ನಮ್ಮ ಊರಲ್ಲಿ ರೋಡ್ ಆಗಿದ್ದಿಲ್ಲ. ಈಗ ಅವರು ಎಲ್ಲ ಫಂಡ್ ಕಲೆಕ್ಟ್ ಮಾಡತಕ್ಕಂಥ ದುಡ್ಡನ್ನು ತೊಗೊಂಬಂದು ಬೇರೆ ರೀತಿಯಿಂದ ಇದು ಮಾಡ್ಬೋದಿತ್ತು. ಆದ್ರೆ ಒಳ್ಳೆ ಕೆಲಸ ಮಾಡಿ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರೆ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಅದು ಡಿಜೆ ಅಂದ್ರೆ ಒಂದು 2 ತಾಸಿನ ಕೆಲಸ ಸರ್, ಮಾಡ್ಬೋದು, ಮೋಜು ಮಸ್ತಿ ಮಾಡ್ಬೋದು. ಆದ್ರೆ ಇದು ಮಾಡಿದ್ದು ಕೆಲಸಗಳನ್ನು ಶಾಶ್ವತವಾಗಿ ಮಾಡಿದ್ನಲ್ಲ, ನೆನೆಸ್ತಾರೆ.
ಮಾಡಿದ ಕೆಲಸ ಶಾಶ್ವತ.
ಇನ್ನೊಬ್ಬರಾದ್ರೂ ನೆನೆಸ್ತಾರೆ, ಯಾರ ಎಲ್ಲಾದ್ರೂ ನೆನೆಸ್ತಾರೆ. ಅವ್ರಿಗೆ ಅಭಿನಂದನೆ ತಿಳಿಸ್ತಾರೆ. ಇಲ್ಲಿ ಅಲ್ಲೇ ಅಂತ ಕಿನ್ನಾಳ ಕೊಪ್ಪಳ ಅಪ್ ಅಂಡ್ ಡೌನ್ ಮಾಡ್ತೀವಿ.
ಎಷ್ಟು ಕಿಲೋಮೀಟರ್ ಸರ್ ಅದು?
11 ಕಿಲೋಮೀಟರ್ ಆಗುತ್ತೆ.
ಹೌದೌದು.
ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಭಾವಿಸ್ತೀವಿ.
11 ಕಿಲೋಮೀಟರ್ ದಾರಿನ 100 ಕಿಲೋಮೀಟರ್ ನಡೆದಾಗ ಆಗ್ತಿತ್ತು ಆ ರಸ್ತೆಯಲ್ಲಿ ಬಂದ್ರೆ, ಬೈಕ್ ಬಂದ್ರೆ.
ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಅವ್ರಿಗೆ.
ಗಾಡಿನೂ ಉಳಿತಿದ್ದಿಲ್ಲ, ಮನುಷ್ಯರಿಗೆ ನೋವಾಗ್ತಿತ್ತು.